ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ಈ ಥರ ಹೆಸ್ರು ಕಾಳು ಗ್ರೇವಿ ಮಾಡೋಣ. ಈ ಗ್ರೇವಿ ಮಾಡೋದು ಹೆಂಗೆ ಅಂತ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಗೊತ್ತಾಗುತ್ತೆ ನಿಮಗೆ. ತುಂಬ ಟೇಸ್ಟಿಯಾಗಿ. ಹಾಯ್ ಹಲೋ ಫ್ರೆಂಡ್ಸ್, ಅದು ಹುಣ್ಸೆಹಣ್ಣು ತೊಕ್ಕು ಮಾಡೋದ್ನಲ್ಲ, ಇವಾಗಲೇ ಇದು ಒಂದು ಮಾಡ್ತಾಯಿದ್ದೀನಿ. ಒಂದು ಹೆಸ್ರು ಕಾಳ್ದು ಗ್ರೇವಿ ನೋಡ್ಕೊಳ್ಳೋಣ ಬನ್ನಿ. ತುಂಬ ಸುಲಭವಾಗಿರೋಂಥದ್ದು, ಅದಕ್ಕೇನು ರುಬ್ಬ ಅವಶ್ಯಕತೆ ಏನೂ ಇಲ್ಲ, ಬರೀ ಪೌಡರ್ಗಳು ಹಾಕಿ ಮಾಡೋಂಥದ್ದು. ಸೊ ಅದು ತುಂಬ ಚೆನ್ನಾಗಿರುತ್ತೆ, ಆ ರೈಸ್ಗೆ, ಮುದ್ದೆಗೆ, ಚಪಾತಿಗೆ ಎಲ್ಲ ತಿನ್ಬೋದು ಅದು. ಸೊ ಅದು ಹೆಂಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಅಲ್ಲೇ ಹಾಂ ಫ್ರೆಂಡ್ಸ್, ನಾನು ಇದು ಈ ಗ್ರೇವಿ ಮಾಡೋಕ್ಕೆ ಹೆಸ್ರು ಕಾಳು ಒಂದು ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನಾನೇನು ಇದನ್ನು ನೆನೆಸಿಲ್ಲ ಫ್ರೆಂಡ್ಸ್, ಹಂಗೆ ತೊಳೆದು ಇಟ್ಕೊಂಡಿದ್ದೀನಿ. ಇನ್ನೂರು ಗ್ರಾಮ್ ಇದು ಹೆಸ್ರು ಕಾಳು. ಅದಕ್ಕೆ ನೋಡಿ ಇದು ಕಾಶ್ಮೀರ್ ಇಲ್ಲ, ಬರೀ ಚಿಲ್ಲಿ ಪುಡಿ ಖಾರ ಇರೋಂಥದ್ದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ನೋಡಿ ಈ ಸ್ಪೂನಲ್ಲಿ ತೊಗೊಂಡಿದ್ದೀನಿ, ಈ ಥರ ಈ ಸ್ಪೂನಲ್ಲಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಇದೇ ಸ್ಪೂನಲ್ಲಿ ಮೂರು ಸ್ಪೂನ್ ಧನಿಯಾ ಪುಡಿ ತೊಗೊಂಡಿದ್ದೀನಿ. ಇದೇ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂ ಒಂದು ಮುಕ್ಕಾಲು ಸ್ಪೂನು ಗರಂ ಮಸಾಲ ಪೌಡರ್ ತೊಗೊಂಡಿದ್ದೀನಿ. ಇದೇ ಸ್ಪೂನಲ್ಲಿ ಒಂದು ಕಾಲು ಸ್ಪೂನು ಅರಿಶಿನ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಬೇಕಾಗಿರೋದು ಮತ್ತು ಇಲ್ಲಿ ಒಗ್ಗರಣೆಗೆ ಇದೆಲ್ಲ ಬೇಕು ಫ್ರೆಂಡ್ಸ್. ಈರುಳ್ಳಿ ಎರಡು ಹಸಿಮೆಣ್ಸಿನ್ಕಾಯಿ ಸ್ಲಿಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ. ಇಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಎರಡು ನಾಟಿ ಟೊಮೆಟೊ ತೊಗೊಂಡಿದ್ದೀನಿ, ದಪ್ಪ ಸೈಜ್ದು. ಆಮೇಲೆ ಇಲ್ಲಿ ನೋಡಿ ಒಂದು ದೊಡ್ಡ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೊಗೊಂಡಿದ್ದೀನಿ. ಇದು ಹೆಂಗೆ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ಸ್ಟವ್ ಅಂಟಿಸ್ಕೊಂಡು ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಆ ಕುಕ್ಕರಲ್ಲಿ ಒಂದು ಸ್ವಲ್ಪ ನೀರಿದೆ. ಸ್ಟವ್ ಮೇಲೆ ಗ್ಯಾ ಇದಿಟ್ಕೊಂಡಿದ್ದೀನಿ ಕುಕ್ಕರು. ಸೊ ಇವಾಗ ಫಸ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನೋಡಿ ಒಂದು ಐದು ಸ್ಪೂನು ಎಣ್ಣೆ ತೊಗೊಳ್ಳೋಣ. ಇಷ್ಟು ಸಾಕು ಫ್ರೆಂಡ್ಸ್, ಒಂದು ಐದು ಸ್ಪೂನ್ ಎಣ್ಣೆ. ಈಗ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ ಒಗ್ಗರಣೆಗೆ. ಆಮೇಲೆ ಒಂದು ಸ್ಪೂನು ಜೀರಿಗೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಇದು ಸ್ವಲ್ಪ ಚಿಟಪಟ ಅಂದಮೇಲೆ ಕರಿಬೇವು ಹಾಕೋಣ. ನೋಡಿ ಫ್ರೆಂಡ್ಸ್, ಇದು ಚಿಟಪಟ ಅಂತ ಇದೆ, ಜೀರಿಗೆ ಸಾಸಿವೆ ಎರಡೂ. ಸೊ ಇವಾಗ ಕರಿಬೇವು ಹಾಕೊಳ್ಳೋಣ, ಒಂದು ಸ್ವಲ್ಪ ಇಂಗು ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ ಇಷ್ಟು ಇಂಗು, ನಾನು ಅದು ಆವಾಗಲೇ ತೋರಿಸಿಲ್ಲ ನಿಮಗೆ, ಬಟ್ ಈಗ ಹೇಳಿದ್ದೀನಿ, ಅದನ್ನು ಹಾಕೊಳ್ಳಿ. ಇವಾಗ ಇಲ್ಲಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಫಸ್ಟ್ ಹಾಕೊಳ್ಳೋಣ, ಮೆಣಸಿನ್ಕಾಯಿನೂ ಈರುಳ್ಳಿ.
ನೋಡಿ, ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ ಈರುಳ್ಳಿನ. ತುಂಬ ಈಸಿ ಫ್ರೆಂಡ್ಸ್, ಬೇಗ ಮಾಡ್ಕೊಂಬಿಡ್ಬೋದು ಇದು. ಈ ಬ್ಯಾಚುಲರ್ಸ್ ಎಲ್ಲ ಇದ್ದರೆ ಅವರು ಅಷ್ಟೇ ಇದನ್ನ ಎಲ್ಲ ಸುಲಭವಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿಗಳಿದು, ತುಂಬ ಈಸಿಯಾಗಿ ಮಾಡೋದು. ಇದು ಸ್ವಲ್ಪ ಬಾಡಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈರುಳ್ಳಿ ಇಷ್ಟು ಮಟ್ಟಿಗೆ ಫ್ರೈ ಆಗಿದೆ ನೋಡಿ ಇಷ್ಟು. ಇವಾಗ ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಇದರಲ್ಲಿ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಯ್ತು. ಇವಾಗ ಕಟ್ ಮಾಡಿರೋಂಥ ಟೊಮ್ಯಾಟೊ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಫ್ರೆಂಡ್ಸ್, ಯಾಕಂದರೆ ಟೊಮೊಟೊ ಒಂದು ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಬೇಯಲಿ ಅಂತ ಅಷ್ಟೇ. ಆದಷ್ಟು ಮೀಡಿಯಮ್ ಇದರಲ್ಲೇ ಇಟ್ಕೊಂಡು ಮಾಡಿ ಫ್ರೆಂಡ್ಸ್. ಚಪಾತಿಗೆ, ಮುದ್ದೆಗೆ ಎಲ್ಲದಕ್ಕೂ ತಿನ್ಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಆಮೇಲೆ ಸುಲಭವಾಗಿ ಆಗುತ್ತೆ, ಏನು ಅಂಥ ಕಷ್ಟ ಇಲ್ಲ ಇದು. ನೋಡಿ, ಸ್ವಲ್ಪ ಉಪ್ಪು ಹಾಕಿರ್ತೀನಿ, ಟೊಮೆಟೊ ಹಣ್ಣು ಸ್ವಲ್ಪ ಸಾಫ್ಟಾಗಲಿ. ಆಮೇಲೆ ನೀವು ಉಪ್ಪು ನೋಡಿ ಹಾಕೊಳ್ಳಿ. ನೋಡಿ, ಇದು ಸ್ವಲ್ಪ ಬಾ ಇದಾಗಲಿ, ಸಾಫ್ಟಾಗಿ ಬೇಯಲಿ. ಊಟಕ್ಕೆಲ್ಲ ಅವ್ರ ಮನೆಗೆ ಬಂದೇ ಇಲ್ಲಪ್ಪ. ನೋಡಿ ಫ್ರೆಂಡ್ಸ್, ಟೊಮೊಟೊ ಎಲ್ಲ ನೋಡಿ ಆದಷ್ಟು ಸಾಫ್ಟ್ ಆಗಿಬಿಟ್ಟಿದೆ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಟೈಮಲ್ಲಿ ನಾವು ಇದಾಕೊಳ್ಳೋಣ ಫ್ರೆಂಡ್ಸ್ ಮಸಾಲೆಗಳು. ನೋಡಿ, ತೊಗೊಂಡಿದ್ದೀನಲ್ಲ, ಚಿಲ್ಲಿ ಪುಡಿ ಎರಡು ಸ್ಪೂನು, ಧನಿಯಾ ಮೂರು ಸ್ಪೂನು, ಗರಂ ಮಸಾಲ ಅರ್ಧ ಮುಖ ಅರ್ಧ ಮುಕ್ಕಾಲು ಸ್ಪೂನು, ಆಮೇಲೆ ಅರಿಶಿನ ಪುಡಿ ಅರ್ಧ ಸ್ಪೂನು. ಇದೆಲ್ಲ ಇದಕ್ಕೆ ಹಾಕೊಂಬ ಹಾಕೊಂಡೀಗ ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಈ ಥರ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿ ವಾಸನೆ ಹೋಗಲಿ ಇದು, ಖಾರ ಪುಡಿಗಳೆಲ್ಲ ಸ್ಪೈಸಸ್ ಎಲ್ಲ ಹಸಿ ವಾಸನೆ ಹೋದ್ಮೇಲೆ ಎಷ್ಟು ಚೆನ್ನಾಗಿ ಆಗ್ಬಿಡುತ್ತೆ ಅಡುಗೆ. ಹಸಿ ವಾಸನೆ ಸ್ವಲ್ಪ ಚೆನ್ನಾಗಿ ಹೋಗಬೇಕು. ಈಗ ಹಸಿ ವಾಸನೆ ಹೋಗಿ ಆಯಿಲ್ ಸ್ವಲ್ಪ ಬಿಟ್ಕೋತಾ ಇದೆ. ಸೊ ಈಗ ನಾನು ಹೆಸರು ಕಾಳು ಇಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಇನ್ನೂರು ಗ್ರಾಮ್ ಹೆಸರು ಹೆಸರು ಕಾಳು ಇದಕ್ಕೆ ಹಾಕೊಳ್ಳೋಣ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹಿಂಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಈ ಥರ ಮಾಡ್ಕೊಂಡು ಈಗ ಇದಕ್ಕೆ ನೀರು ಹಾಕೊಳ್ಳೋಣ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ನೋಡಿ ಫ್ರೆಂಡ್ಸ್, ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಒಂದು ಐದರಿಂದ ಆರು ಕೂಗು ಕೂಗಬೇಕು ಫ್ರೆಂಡ್ಸ್ ಚೆನ್ನಾಗಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ಇಲ್ಲಿ. ಆಮೇಲೆ ತೆಗೆದು ನೋಡಿ, ಉಪ್ಪು ಕಮ್ಮಿ ಇತ್ತು ಅಂದರೆ ಟೇಸ್ಟ್ ಮಾಡಿ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನೊಂದು ಅಂದಾಜು ಮೇಲೆ ಹಾಕಿರ್ತೀನಿ. ಇವಾಗ ಇಷ್ಟು ಸಾಕು ಅಂದ್ಕೊಂಡಿದ್ದೀನಿ. ಆಮೇಲೆ ಟೇಸ್ಟ್ ಮಾಡಿ ಇದು ಮಾಡೋಣ ಫ್ರೆಂಡ್ಸ್. ಈಗ ಇದನ್ನು ಕುಕ್ಕರ್ ಮುಚ್ಚಿ ಒಂದು ಆರು ಆರರಿಂದ ಯೋ ಐದು ಆರು ಏಳು ವಿಜಿಲ್ ಹೊಡ್ಸಿ ಫ್ರೆಂಡ್ಸ್, ಅದು ಚೆನ್ನಾಗಿ ಕಾಳು ಬೆಂದೋಗುತ್ತೆ. ಇವಾಗ ನೋಡಿ, ನಾನು ಇದು ಆಯಿತು ಎಲ್ಲ. ಹಿಂಗೆ ಕ್ಲೀನಾಗಿ ತಿರುಗಿಸ್ಕೊಂಡು ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಕುಕ್ಕರ್ ತೆಗಿತಾ ಇದ್ದೀನಿ ಹೆಸರು ಕಾಳು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕಾಳು ಎಲ್ಲ ನೀಟಾಗಿ ಬಂದಿದೆ ಫ್ರೆಂಡ್ಸ್. ನೋಡಿದ್ರಾ? ಏನು ನೆನೆಸಿಲ್ಲ ಏನಿಲ್ಲ ನಾನು. ಉಪ್ಪು ಎಲ್ಲ ಕರೆಕ್ಟಾಗಿ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡಿ, ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಾಗಿದೆ. ಚಪಾತಿ ಎಲ್ಲ ತಿನ್ಬೋದು ಇದರಲ್ಲಿ, ರೋಟಿ, ಚಪಾತಿ, ರೈಸು, ಇನ್ನೊಂದು ಸ್ವಲ್ಪ ನೀರಂಗೆ ಮಾಡಿಕೊಂಡ್ರೆ ಮುದ್ದೆ ಎಲ್ಲ ತಿನ್ಬೋದು ಫ್ರೆಂಡ್ಸ್. ಇದು ನೋಡಿ, ಹೆಸರು ಕಾಳು ಗ್ರೇವಿ ಇದು. ಇಷ್ಟ ಆಗಿದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಅಷ್ಟು ನಾನು ಮಾಡ್ಬೋದು ಎಲ್ಲನೂ.